ವಿಡಿಯೋ ಮಾಡ್ತಿದ್ದೀನಿ, ಈ ಕಡೆ ತಿರುಗ್ಸಪ್ಪ, ಏನಾದ್ರು ಮಾತಾಡ್ತಾಳೆ ಮುದ್ದು ಮಗಳು. ವಿಡಿಯೋ ಮಾಡ್ತಿದ್ದೀನಿ ಕಣವ, ಇಲ್ಲಿ ನೋಡಿ, ಇಲ್ಲಿ
ಎಲ್ಲಿ ಏನು ಕೊಟ್ಬಿಡ್ತೀನಿ
ಇಲ್ಲಿ ಮುದ್ದು, ಇಲ್ಲೇ ಐತೆ ನೋಡು ಬೂಮು.
ನೋಡು, ಅಲ್ಲೇ ತ್ರೀ ಐತೆ.
ಅಲ್ಲಿ ಪಪ್ಪ ವಾಶ್ ಮಾಡ್ಕೊಂಡು ತಗೊಬಂದೈತೆ, ಈಟ್ ಮಾಡಿ ತಗೊಳ್ಳಿ.
ಕೊಡು. ಎಲ್ಲಿ ಏನು ಕೊಟ್ಬಿಡ್ತೀನಿ ಹೇಳಿ.
ಅವಳ್ದು ಇದು ಸ್ಪೈಡರ್ ಮೇಲೆ ತಗೋಗು.
ತಗೊಂಡೋಗ್ಲಾ?
ಈ ಕಡೆ ತಿರುಗ್ಸು, ನನ್ನ ಕಡೆಗೆ ಹೆಂಗ್ ಕೋಪ ಮಾಡ್ಕೊಂಡು ಅವಳು ತೋರಿಸ್ತೀನಿ.
ಹೇಳ್ಕೊಂಬಂದೆ. ಇಲ್ಲ ಅಂದ್ರೆ ಈಗ ಕೊಟ್ಬತ್ತೀನಿ ನಾನು.
ಅಲ್ಲ ಮುದ್ದು, ನಿನಗೋಸ್ಕರ ತಂದಿರುತ್ತಾನೆ ಗಾಡಿ. ಅಯ್ಯೋ ಇವಳು ಕೋಪ ನೋಡ್ರು, ಏನಕ್ಕಪ್ಪ ನಿನಗೆ ಕೋಪ ಬಂದಿರೋದು? ನೋಡಿ ಗೈಸ್, ಹೆಂಗ್ ಕೋಪ ಮಾಡ್ಕೊಂಡವಳೆ. ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಾ, ಇದೆಲ್ಲ ತಗೊಬಂದ್ವಿ. ಆ ನಾನು ನೆನ್ನೆ ಮೊನ್ನೆ ಹಾಸ್ಪಿಟ್ಲಿಗೆ ಹೋಗಿರೋ ಸ್ಲಿಪ್ ತಗೊಬರೋಣ, ಇ ಸಿ ಜಿ ಮಾಡಿಸ್ಕೊಳ್ಳೋಣ ಅಂತ ಹೋಗಿ ಮಾಡಿಸ್ಕೊಬಂದು ಸ್ಲಿಪ್ ಬಿಟ್ಟು ಬಂದಿದ್ದಲ್ಲ ಅಂತ ತರಕ್ ಬಂದಿದ್ರು. ನಮ್ಮನೆಯವರೆಲ್ಲ ಮಲ್ಲಿಟ್ಟು ಬಂದ್ರೆ ನೀನು ಬೂಮ್ ತಂದಿಲ್ಲ, ಕುಕ್ಕುಂಬರ್ ಇಲ್ಲ ಅಂದ್ಬಿಟ್ಟು ಮನಸ್ಕೊಂಡವಳೆ. ಇಲ್ಲ ಐತೆ ನೋಡು ಅಂದ್ರೆ ಕೊಡ್ತಿ, ಅವಳ ಕೈ ಕೊಟ್ರು ತಿಂತಲ್ಲ. ಸರಿ ಕೋಪಂ ನೋಡಿ ಹೆಂಗ್ ಕೋಪ ಮಾಡ್ಕೊತಾಳೆ ಅಂತ. ತಾಳ ಇಸ್ಕೊಳವ. ಅಲ್ಲಿ ಪಪ್ಪ ಈಟ್ ಮಾಡ್ತೈತೆ ನೋಡಲ್ಲಿ. ಸರಿ ಸರಿ, ಐಸ್ ಕ್ರೀಮ್ ಬೇಕಾ? ಸರಿ, ಐಸ್ ಕ್ರೀಮ್ ಬೇಕಾ? ಏಯ್
ಹ್ಞೂ ಅಂದರೆ ಕರ್ಕೊಂಡು ಹೋಗ್ತೀನಿ ನಾನು.
ಮುದ್ದಮ್ಮ, ಐಸ್ ಕ್ರೀಮ್ ಬೇಕನಪ್ಪ? ತಗೊಳ್ಳಿ ಬೂಮ್ ತಿನ್ನಿ. ನೋಡಿ ಗೈಸ್ ಹೆಂಗ್ ಕೋಪ, ಅವಳ ಕೋಪ ನೋಡಿ ಈ ವಯಸ್ಸಿಗೆನೆ. ಮುದ್ದು ಮಗಳಂಗೆಲ್ಲ ಕೋಪ ಮಾಡ್ಕೊಳಲ್ಲ.
ಬರೋಬ.
ಬಾರ ಬಂಗಾರಿ, ಓ ಪಪ್ಪನ್ ತಕೋ. ಉವ್ವೇ ಉವ್ವೇ, ಪ್ರೀತಿ ಉಕ್ಕಿ ಹರಿತೈತೆ ಅಪ್ಪ ಮಗಳಿಗೆ. ಹಾಂ,
ಓ ಸುಮ್ಮನೆ ಇರಪ್ಪ, ಆಫ್ ಮಾಡಪ್ಪ ನೀನು ಕ್ಯಾಮ್ರಾನ.
ಆಫ್ ಮಾಡ್ಲಾ ವಿಡಿಯೋನಾ?
ಹ್ಞೂ, ಆಫ್ ಮಾಡು. ಹ್ಞೂ ಸರಿ, ತಿಂತ.
ತಿಂತೀಯಾ? ವಿಡಿಯೋ ಆಫ್ ಮಾಡ್ಲಾ?
ಹ್ಞೂ, ಮಾಡು, ಆಫ್ ಮಾಡು.
ಆಫ್ ಮಾಡ್ಲಾ ಮಗಳೇ?
ಹ್ಞೂ.
ಈಟ್ ಮಾಡು ಮತ್ತೆ ಒಂಚೂರು ಆಫ್ ಮಾಡ್ತೀನಿ. ಕೊಡಪ್ಪ, ಇಟ್ಕೊಳಪ್ಪ, ತಿನ್ನು ಬಂಗಾರ. ನನ್ನ ಮಗಳು ತಿಂತಾಳೆ ನೋಡಿ, ಇಟ್ಕೊಂಡು ವೆಯ್ಟ್ ಮಾಡ್ಬೋದು. ಕಚ್ಚು ಕಚ್ಚು ಮಗಳೇ, ಅಲ್ಲಿ ನೋಡು, ಮಾತಾಡಿ, ವಿಡಿಯೋ ಮಾಡ್ತಾ ಇದ್ದೆ ಪಪ್ಪ. ತಿನ್ನಲ್ವಾ? ತಿಂದಿಲ್ಲ ಅಂದ್ರೆ ಮಮ್ಮಿ ಬೇಜಾರಾಗುತ್ತೆ, ನೀವು ಈಟ್ ಮಾಡಲ್ವಾ? ತಿಂತೀಯ ತಿನ್ನಲ್ವಾ? ಮೊಮ್ಮಗ್ ಬೇಜಾರಾದ್ರೂ ಪರವಾಗಿಲ್ವಾ? ನೀನು ತಿನ್ನಲ್ವಾ? ಹೋಗು, ಮೊಮ್ಮಗೂ ಬೇಜಾರಾಯ್ತು. ಪಪ್ಪ ನಂಗೂ ಬೇಜಾರಾಯ್ತು. ನಿಂಗೆ ಪಪ್ಪ?
ನಂಗೂ ಬೇಜಾರಾಯ್ತು.
ನೋಡು ಪಪ್ಪ ಮಮ್ಮಿಗೆ ನೋಡು, ಗುರು ಮಮ್ಮಿಗೂ ಬೇಜಾರಾಯ್ತು. ನೀನು ತಿನ್ನಲ್ಲ, ನಮಗೆ ಬೇಜಾರಾದ್ರೆ ನೀನು ಖುಷಿನ ಅಂತ ನಮಗೆ ಈಟ್ ಮಾಡು. ನಿನಗೋಸ್ಕರ ಅಂತಲೇ ತಂದಿಲ್ಲ, ತಿನ್ನಿ ತಿನ್ನಿ, ಈಟ್ ಮಾಡಿ.
ಕೋಪವಾಯ್ತು ಬಂಗಾರಿಗೆ. ಕಚ್ಚಿ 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 ಕಚ್ಚಿ. ಯಾರಿಗೆ ನೋಡಿ ಕಚ್ಚಬೇಕಪ್ಪ. ಆ ಕೋಪವಾಯ್ತು ಚರಿಗೆ. ಪಪ್ಪ ಮಮ್ಮ ಬೇಜಾರಾಗುತ್ತೆ ಅಂದ್ರೆ ಕೋಪವಾಯ್ತಾ? ಒಂದ್ಸಲ ಕಚ್ಬೇಕಪ್ಪ ಪ್ಲೀಸ್. ಅಲ್ಲಿ ವಿಡಿಯೋ ಮಾಡ್ತೈತೆ ಪಪ್ಪ. ಕಚ್ಚು ಕಚ್ಚು ಮಗ್ಳ. ಅಲ್ಲಿ ನಮ್ಮ ಚರಿ ತಿಂತವಳೆ. ಎಲ್ಲಿ ತೋರ್ಸವ ಹೆಂಗ್ ತಿಂತಿದ್ಯಾ? ಕೋಪ ನೋಡಿದ್ರಲ್ಲ ಹೆಂಗ್ ಬರುತ್ತೆ ಕೋಪ. ಇಲ್ಲಿ ಲಿಟಲ್ ಪ್ರಿನ್ಸಸ್ಗೆ ಕೋಪ ಹೆಂಗ್ ಬರುತ್ತೆ ನೋಡಿ. ಏ ಥೂ ಡರ್ಟಿ ಮಗಳೇ, ಕಚ್ಕೊಂಡ್ ತಿನ್ಬೇಕು. ನೋಡಿ ಗೈಸ್, ಫ್ರೂಟ್ಸ್ ಎಲ್ಲ ಫ್ರೂಟ್ಸು ಬಂದವೆ. ಅಲ್ಲ ಪಾಪ, ನೀನು ಹೇಳಲೇ ಇಲ್ವಲ್ಲ ನಂಗೆ ಹಣ್ಣು ಬುಕ್ ಮಾಡ್ತೀನಿ ಅಂತ. ಸರಿ, ಏನೇನು ಫ್ರೂಟ್ಸ್ ಹೇಳಪ್ಪ ಅದು ನಮಗೆ ಗೊತ್ತೇ ಇಲ್ಲ. ಪಪ್ಪ ಬುಕ್ ಮಾಡಿರೋದು ನಮಗೆ ಬಂದಿರೋದು ಇವಾಗ ಒಳಗೆ ತಗೋ ಬಂದಾಗಲೇ ಗೊತ್ತು. ಅವತ್ತೇ ಫ್ರೂಟ್ಸ್ ಬೇಡ ಅಂತ ಹೇಳಿದ್ದೀನಿ. ಏನೇನು ಫ್ರೂಟ್ಸ್ ಹೇಳು ಪಪ್ಪ. ಇದೈತೆ ಪಪ್ಪ, ಫ್ರಿಡ್ಜಲ್ಲಿಲ್ಲ, ಖಾಲಿ ಮಾಡ್ದ
ಎಲ್ಲೈತೆ? ಇಲ್ಲ, ನೀವು ಮಾಡಿರೋದು ನಾನು ಯಾಕೆ ಮಾಡಿದೆ?
ಅಲ್ಲ, ಅವತ್ತು ಮತ್ತೆ ತಸಿದ್ದಲ್ಲ,
ಅದು ತಿನ್ನಕ್ಕೆ ತಿನ್ನಕ್ಕೆ
ಹ್ಞೂ, ಎಲ್ಲೈತೆ ತೋರ್ಸು. ಎಲ್ಲ ಎಲ್ಲೈತೆ ಫ್ರಿಜ್ಜಲ್ಲಿ?
ತಿಂದಾಯ್ತಾ? ಹೌದಾ?
ನೀವೇ ಖಾಲಿ ಮಾಡಿರೋದು. ಹಾಂ,
ಮತ್ತೆ ಮತ್ತೆ ತಾನು ಮಾಡಿಲ್ಲ.
ಹ್ಞೂ, ತಿಂತೀಯ ಅಂತ ತರ್ಸಿದ್ದೀನಿ.
ತಾನು ಮಾಡಿ ನೀವು ತಪ್ಪ ತಿಂಡಿ ಇಟ್ಟಿದೆ.
ಏನಕ್ಕೆ ಇಡ್ತೀರಾ? ತಿನ್ಬೇಕು ತಾನೇ ತರ್ಸಿದಾರ.
ಅಲ್ಲಿಗೆ ಬಾ ಸರಿ,
ಏ ಪಪ್ಪು ಬರ್ತಾರೆ.
ಪಪ್ಪಗೂ ಕೊಡ್ಬೇಕಲ್ಲ ಅದಕ್ಕೆ.
ಅಕ್ಕಿ ಚಿಕ್ಕಿ.
ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕೊಡಿಸ್ತೀರಲ್ಲ.
ಪಪ್ಪ ನಾವೇನು ವೇಸ್ಟ್ ಮಾಡಿಲ್ಲ ಪಪ್ಪ, ನಮಗೆ ತಿನ್ನಕ್ಕಾಯ್ತಿಲ್ಲ ಜ್ವರ ಬಂದಿರೋದಕ್ಕೆ. ಎಷ್ಟಾಯ್ತು? ಕುತ್ಕೊಳ್ಳಿ. ಪೋಮೊಗ್ರಾನೆಟ್, ದಾಳಿಂಬೆ, ಏನು ಹೇಳಿ ಅದು? ಪಪ್ಪಾಯ. ನೆಕ್ಸ್ಟು ಈ ಕಡೆದು ಇದು ಯಾವುದಿದು?
ಅದು ಆಪಲ್.
ಆಪಲ್. ಆಮೇಲೆ ಆ ಕಡೆದು
ಹಣ್ಣು.
ಅದೇ ಹಣ್ಣು, ಹಣ್ಣು ಹೆಸ್ರೇನು? ಆರೆಂಜ್.
ಅದು ಇದು ಮುಸುವೆ.
ಇದು ಮೋಸಂಬೆ. ಇದು ಇವಿದಾವಲ್ಲ ಇವು ಮೂರು.
ಅದು
ನೇರಳೆ ಹಣ್ಣು.
ತಿನ್ಬೇಕಾದ್ರೆ ನೀಟಾಗಿ ವಾಶ್ ಮಾಡ್ಕೊಂಡು ತಿನ್ರಿ, ಹುಳಗಳಿರ್ತವೆ ನೆರಳಿನಲ್ಲಿ.
ಒಳಗೆ ಒಳಗಡೆನೂ ನೋಡ್ಕೆ.
ಅಲ್ಲ, ಎಲ್ಲ
ಒಂದೇ ಜೈಲು
ಹ್ಞೂ ಅದೇ ನನ್ನ ಕ್ರೀಮು. ಇವೆಲ್ಲ ಎತ್ತಿಡಿ. ಫ್ರಿಡ್ಜಿಗೆ ಇಡೋದು ಬೇಡ. ಇದು ಇದನ್ನ ಮಾತ್ರ ಫ್ರಿಡ್ಜಿಗೆ ಇಡು.
ಯಾವ್ದು?
ನೇರಳೆ ಹಣ್ಣ ಅವ್ಯಾವ ಫ್ರಿಡ್ಜಿಗೆ ಬೇಡ.
ಜಸೀಮು
ನೀನು ತಿನ್ನು, ನಿಂಗಾರು ನೆನಪರಲ್ಲ ಪಾಪ.
ಅಮ್ಮನೆ
ನಾನು ಮಧ್ಯಾಹ್ನ ನೋಡಿದೆ ತಿನ್ನೋಣ ಅಂತ, ನನ್ಗೆ ಕಾಣಿಸ್ಲಿಲ್ಲ, ಖಾಲಿ ಮಾಡಿದಾರ ಅನ್ಕೊಂಡೆ.
ಹಾಂ,
ಓಯ್ ಜೈಲು.
ಬೂಮು ಒಂದಕ್ಕೆ ಹಾಕಿಡಲ್ಲ. ಏನೈತೆ? ಮೆತ್ತಗಿರೋವಿದ್ರೆ ತೆಗ್ದ್ಬಿಡು. ಅಯ್ಯಪ್ಪ, ಯಾ ಏನು ನಿಂದು? ಕಟ್ ಮಾಡ್ಕೊಂಡು ತಿನ್ಬೇಕು ಕಣವ,
ಆ
ಕಟ್ ಮಾಡ್ಕೊಂಡು ತಿನ್ಬೇಕು, ಹಂಗೆ ತಿಂತಾರಾ?
ಆ
ಯಾರು ಹೇಳ್ಕೊಟ್ಟಿದ್ ನಿಂಗೆ? ಈಗ ಅದು ಫುಲ್ ತಿಂತಿ, ಎಂಜಲ್ ಆಗಲ್ವ? ಬೇರೆಯವ್ರು ತಿಂತಾರ ಅದನ್ನು? ನಾವು ಎಂಜಲ್ ಮಾಡಿ ಬೇರೆಯವ್ರಿಗೆ ಕೊಡಬಾರ್ದು.
ಹ್ಮ್
ಹಾಂ,
ಅತ್ತೆ
ಡರ್ಟಿಗಲ್ಲ ಅಂತಾರೆ ಆಮೇಲೆ. ಹ್ಞೂ, ಅದಕ್ಕೆ ಓಕೆನಾ? ಬನ್ನಿ ಊಟ ಮಾಡೋಣ.
ಎಂತ.
ಅಯ್ಯ ಬರಪ್ಪ. ಸರಿ ಹೇಳಪ್ಪ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ Video ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
Bye. Bye.
ಇವತ್ತಿನ ದಿನ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಇದೇ ಥರ ಮಾಡ್ತಾ ಇರೋಣ, ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಂಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಗೈಸ್. ಓಕೆ ಬಾಯ್ ಹೇಳು. Bye, good night, bye guys.
Bye. Good night.